ಒಳ ಮೀಸಲಾತಿ ಚಳವಳಿಯ ಮುಂದಿನ ಹಂತದ ಹೋರಾಟದ ಬಗ್ಗೆ ಸಮಾಲೋಚನಾ ಸಭೆ ನಡೆಯಿತು ಕರ್ನಾಟಕ ರಾಜ್ಯ ಸಮಗಾರ ಚಮ್ಮಾರ ಹರಳಯ್ಯ ಒಳ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಸಂಚಾಲಕರಾದ ವೈ ಸಿ ಕಾಂಬ್ಳೆ ಸಭೆಯ ವಿವರಗಳನ್ನು ಮಾಧ್ಯಮಗಳಿಗೆ ತಿಳಿಸಿದರು ಇವರೊಂದಿಗೆ ಮುಖಂಡರಾದ ವಸಂತ್ ಮನಗೂಳಿ ಅಖಿಲ ಕರ್ನಾಟಕ ಡೋಹರ್ ಕಕ್ಕಯ್ಯ ಸಂಘದ ಗೌರವಾಧ್ಯಕ್ಷರಾದ ಬಾಬುರಾವ್ ಗುಡ್ಕಿ ಉಪಸ್ಥಿತರಿದ್ದರು ಇಂದು ಬೆಂಗಳೂರಿನಲ್ಲಿ ಲಿಡ್ಕರ್ ಭವನದಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಒಕ್ಕೂಟದಿಂದ ಏನು ಮಾರಸಂದ್ರಾಮ್ ಮುನಿಯಪ್ಪ ಸಾಹೇಬರು ರಾಜ್ಯಾಧ್ಯಕ್ಷರು ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ಅವರ ನೇತೃತ್ವದಲ್ಲಿ ಮಾದಿಗೆ ಮೀಸಲಾತಿ ಹೋರಾಟ ಸಮಿತಿ ವಿಶ್ವ ಜಾಂಬವ ಸೇನೆ ಹಾಗೂ ಕರ್ನಾಟಕ ರಾಜ್ಯ ಸರ್ಗರಹಳೆಯ ಸಂಘ ಹಾಗೂ ನರಕತ್ತೆಯ ಸಮಾಜದ ಸಂಘ ಮತ್ತು ಅಲೆಮಾರಿ ಒಕ್ಕೂಟ ಮತ್ತು ಮಾದಿಗೆ ಸಮುದಾಯದ ವಿವಿಧ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇವತ್ತು ಒಳಮೀಸಲಾತಿ ಜಾರಿಗಾಗಿ ಒಂದು ಸಮಾಲೋಚನಾ ಸಭೆಯನ್ನು ಏರ್ಪಾಡು ಮಾಡಲಾಗಿತ್ತು ಈ ಸಭೆಗೆ ಇವತ್ತು ಕರ್ನಾಟಕ ಸರ್ಕಾರದ ಆಹಾರ ಸಚಿವರಾದಂಥ ಶ್ರೀಯುತ ಕೆ ಎಚ್ ಮುನಿಯಪ್ಪನವರು ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರವರು ಬಂದು ಈ ಹೋರಾಟಗಾರರ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಚರ್ಚೆ ಮಾಡಿ ನಾಗಮೋಹನ್ ದಾಸ್ ಅವರ ಆಯೋಗದ ಒಂದು ಮಧ್ಯಂತರ ವರದಿಯನ್ನು ತರಿಸ್ಕೊಂಡು ಅವರು ಇಲ್ಲದ ನಾಡ್ದು ಅವರು ಕ್ಯಾಬಿನೆಟ್ನಲ್ಲಿ ಅದರ ಬಗ್ಗೆ ಚರ್ಚೆ ಮಾಡಿ ಅಂತಿಮವಾಗಿರ್ತಕ್ಕಂಥ ಒಂದು ತೀರ್ಮಾನಕ್ಕೆ ಬರಲಿದ್ದಾರೆ ಸೊ ಆ ವಿಷಯವಾಗಿ ಇವತ್ತು ನಡೆದಿರ್ತಕ್ಕಂಥ ಸಮಾಲೋಚನಾ ಸಭೆ ಸುದೀರ್ಘವಾಗಿ ಒಳಮೀಸಲಾತಿ ಜಾರಿಯಿಂದ ಆಗ್ತಕ್ಕಂಥ ಬೆಳವಣಿಗೆಗಳ ಬಗ್ಗೆ ಆಗಿರ್ಬೋದು ಅಥವಾ ಈಗಾಗಲೇ ಇರತಕ್ಕಂಥ ಏಕೆ ಇಳಿ ಈ ಸಮಸ್ಯೆಗಳ ಬಗ್ಗೆ ಆಗಿರ್ಬೋದು ಜೊತೆಗೆ ಈ ಎಡಗೆ ಸಮುದಾಯದಲ್ಲಿ ಬರ್ತಕ್ಕಂಥ ಸಮಗಾರರು ಮಚ್ಚಗಾರರು ಡೋರಿಗೂ ಕೂಡ ಪ್ರತ್ಯೇಕವಾಗಿರ್ತಕ್ಕಂಥ ಪ್ರಾತಿನಿಧ್ಯವನ್ನು ನೀಡಬೇಕಾ ಅಥವಾ ಜೊತೆಗೆ ಮಾದಿಗ ಸಮುದಾಯದ ಜೊತೆಗೆ ಅವರನ್ನು ಕೊಂಡೊಯ್ಯಬೇಕಾ ಅಥವಾ ಒಳಮಿಸಲಾತಿ ಜಾರಿಯಾದ ನಂತರ ಅವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಅವಕಾಶಗಳನ್ನು ಅವರ ಅನುಗುಣವಾಗಿ ಕೊಡಲಿಕ್ಕೆ ಮತ್ತಿನ್ಯಾವಾದರೂ ಬೇರೆ ಪರಿಹಾರ ಮಾರ್ಗ ಇದೆಯಾ ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿರ್ತಕ್ಕಂಥ ಚರ್ಚೆ ಈ ಒಂದು ಸಮಾಲೋಚನೆ ಸಭೆಯಲ್ಲಿ ಆಗಿದೆ ಇವತ್ತು ಸರ್ಕಾರದ ಸಚಿವರು ಭರವಸೆ ನೀಡಿ ನಮಗೆ ಮುಖ್ಯಮಂತ್ರಿಗಳೊಂದಿಗೆ ಸಮಾಲೋಚನೆಗೆ ತೆರಳಿದ್ದಾರೆ ಸೊ ಅತಿ ಶೀಘ್ರದಲ್ಲಿ ಇನ್ನೆರಡು ದಿನಗಳಲ್ಲಿಯೇ ಇದರ ಬೆಳವಣಿಗೆಗಳು ಹೊರಗೆ ಬರಲಾ ಬರ್ತಾ ಇದ್ದಾವೆ ಸೊ ಆ ಕಾರಣದಿಂದ ಆದಷ್ಟು ಬೇಗ ನಾವು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಕಾಲಹರಣ ಮಾಡ್ದೇನೆ ಏನು ವಿಚಾರಣಾ ಆಯೋಗದ ನಾಗಮಹುದ್ದಾಸ್ ಅವರು ವಿಚಾರಣಾ ಆಯೋಗದಿಂದ ಮಧ್ಯಂತರ ವರದಿಯನ್ನು ಆದಷ್ಟು ಬೇಗ ತರಿಸ್ಕೊಂಡು ಇದನ್ನು ಜಾರಿ ಮಾಡಲಿಕ್ಕೆ ಸರ್ಕಾರ ಮುಂದಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ ನಾನು ವೈ ಸಿ ಕಾಮುಳಿ ಅಂತೇಳಿ ಕರ್ನಾಟಕ ರಾಜ್ಯ ಸಂಗ್ರಹಾಲಯ ಬಳಮೀಸಲಾತಿ ಹೋರಾಟ ಸಮಿತಿ ಇಲ್ಲಿಯವರೆಗೂ ಅಥವಾ ಬಹಿರಂಗವಾಗಿ ಒಂದು ಸಮಾವೇಶ ಮಾಡಿ ಹೊಸದಾಗಿ ಸಮೀಕ್ಷೆ ಆಗಬೇಕು ಆ ಸಮೀಕ್ಷೆ ಆಧಾರದ ಮೇಲೆ ಒಳ ಮೀಸಲು ಜಾರಿ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ ಈಗ ಮೊನ್ನೆ ಆಗಿರ್ತಕ್ಕಂಥ ಅಂಬೇಡ್ಕರ್ ಭವನದಲ್ಲಿ ಆಗಿರ್ತಕ್ಕಂಥ ಸಭೆಯ ವಿಚಾರಗಳನ್ನು ಕೂಡ ನಾವು ಕೂಡ ನೋಡಿದ್ದೀವಿ ಸಹೋದರರು ಮುಂದೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಮ್ಮೊಳಗಡೆ ಒಂದು ತಾರತಮ್ಯದ ಪ್ರಶ್ನೆ ಬರಬಾರದು ಒಂದು ಕಾರಣದಿಂದ ಅವರು ಅಂಕಿ ಸಂಖ್ಯೆಗಳ ಬಗ್ಗೆ ಮಾತಾಡಿದರೆ ಅದನ್ನು ಈಗ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿದೆ ಇರೋ ದತ್ತಾಂಶಗಳೇ ಸಾಕಷ್ಟಿದೆ ಸರ್ಕಾರದಲ್ಲಿ ಈಗ ಸದಾಶಿವ ಆಯೋಗದ್ದಾಗಿರ್ಬೋದು ಈ ಕಾಂತರಾಜ್ಯ ಆಯೋಗದ ವರದಿಯಾಗಿರ್ಬೋದು ಅಥವಾ ಈ ಹಿಂದೆ ಬಂದಿರತಕ್ಕಂಥ ಸಾಕಷ್ಟು ಆಯೋಗಗಳು ಈ ರಾಜ್ಯದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿಗಳ ಜನಸಂಖ್ಯೆಗಳ ಅಂಕಿಅಂಶಗಳು ಸರ್ಕಾರದ ಮುಂದೆ ಇದ್ದಾವೆ ಅವೇ ಅಂಶಗಳನ್ನು ತೆಗೆದುಕೊಂಡು ಅವರು ಸರಿಯಾಗಿ ತೀರ್ಮಾನವನ್ನು ತೆಗೆದುಕೊಂಡ್ರೆ ಈ ಒಂದು ಸಾಮಾಜಿಕ ನ್ಯಾಯವನ್ನು ವರ್ಣಿಸಲಾಕೆ ಜಾರಿ ಮಾಡಿ ನೀಡಬೋದು ಅಂತಕ್ಕಂಥದ್ದನ್ನು ನಾನಿಸ್ತೀನಿ ಬೇಡಿಕೆ ಫಲಪ್ರದ ಆಗುತ್ತೆ ಅನ್ನೋದನ್ನು ಮುನ್ಸೂಚನೆಯನ್ನು ಭವಿಷ ಇದೆ ಈ ಸರ್ಕಾರ ಮತ್ತು ಮಾನ್ಯ ನಾಗಮೋಹನ್ ದಾಸ್ ಸಾಹೇಬ್ರ ಮೇಲೂ ಕೂಡ ತುಂಬ ಭರವಸೆ ಇದೆ ನಮಗೆ ಅವರು ಯಾವುದೇ ಸಮುದಾಯಕ್ಕೆ ಅನ್ಯಾಯ ಆಗದೆ ರೀತಿ ಒಳಗೆ ನಾಗಮೋಹನ್ ದಾಸ್ ಅವರಾಗಿರ್ಬೋದು ಅಥವಾ ಸನ್ಮಾನ್ಯ ಮುಖ್ಯಮಂತ್ರಿ ಆಗಿರ್ತಾರೆ ಸಿದ್ದರಾಮಯ್ಯನಾಗಿರೋ ಆಗಿರ್ಬೋದು ಅವರು ಕೂಡ ನಮಗೆ ಯಾವುದೇ ಸಮುದಾಯಕ್ಕೆ ತಾರತಮ್ಯ ಆಗದೇ ರೀತಿ ಅನ್ಯಾಯ ಆಗದೇ ರೀತಿಯಲ್ಲಿ ಅವರು ನ್ಯಾಯವನ್ನು ಕೊಡ್ತಾರೆ ಅಂತಕ್ಕಂಥ ಭರವಸೆ ನಮಗಿದೆ